ಅಶೋಕ್ ಕಿಣಿಯವರೇ, ಮಾಜಿ ಶಾಸಕರು ಮತ್ತು ದೊಡ್ಡ ಉದ್ಯಮಿ ಕ್ಯಾಪ್ಟನ್ ರಾಜೇಂದ್ರರವರೇ, ನಿತೇಶ್ ಗುಪ್ತಾರವರೇ, ಎಂ ಜಿ ರಾಜಗೋಪಾಲ್ ರವರೇ, ಕೃಷ್ಣರಾಜ್ ಅವರೇ, ಪದ್ಮನಾಭ್, ಗಣೇಶ್, ಸುರೇಶ್ ಹಾಗೂ ಎಲ್ಲ ಕಾಸಿಯಾನ ಮಾಜಿ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಸ್ನೇಹಿತರೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ನೀವೆಲ್ಲ ಸೇರಿ ಒಟ್ಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ಕಾಸಿಯ ಎಲ್ಲ ಮ್ಯಾನೇಜ್ಮೆಂಟ್ ಅವರು ಏನೋ ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರು ಒಂದು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸ್ಕಿಲ್ ಡೆವಲಪ್ಮೆಂಟ್ ಈ ಶತಮಾನದ ಒಂದು ಕಾರ್ಯಕ್ರಮ ಅಂಥೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಚಿಂತೆ ಮಾಡ್ತಾ ಇರೋದನ್ನ ತಾವು ಚಿಂತೆ ಮಾಡ್ತಾ ಇದ್ದೀರಿ. ಅದಕ್ಕೆ ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಏ ಗುರು.
ನನಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಪರಿಸ್ಥಿತಿ ಅರಿವಿದೆ. ನಾನು ಬಹಳ ಚಿಕ್ಕ ವಯಸ್ಸಿನಿಂದ ನೋಡಿದ್ದೇನೆ. ವಿದ್ಯಾಭ್ಯಾಸ ಮಾಡುವಾಗ ರಾಜಾಜಿನಗರ ಇಂಡಸ್ಟ್ರಿಯಲ್ ಎಸ್ಟೇಟ್ ಪಕ್ಕದಲ್ಲೇ ಇತ್ತು. ಎಷ್ಟು ಶ್ರಮ, ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅನ್ನೋದೆಲ್ಲ ಕೂಡ ಅರಿವಿದೆ. ಆದರೆ ನೀವು ಕಾಸಿಯಾ ನಾನು ನೋಡ್ತಾ ಇದ್ದೀನಿ, ನೀವಾಗಿರ್ಬೋದು, ಪೀಣ್ಯ ಇಂಡಸ್ಟ್ರಿ ಇರ್ಬೋದು, ನೀವು ಕೈಯಲ್ಲಿ ಸ್ವಲ್ಪ ಧೈರ್ಯ ಮಾಡೋದು, ಸರ್ಕಾರನೇ ನೀವು ಒಂದು ನಿಮ್ಮ ಮಾಡುವಂಥ ಸಾಧನೆಗೆ ಸರ್ಕಾರದ ಮೇಲೆ ಏನು ಒತ್ತಡ ಹಾಕ್ತೀರಿ, ಮೇಜರ್ ಇಂಡಸ್ಟ್ರೀಸ್ ಅವ್ರು ಹಾಕ್ತಾರಲ್ಲ, ಅದಕ್ಕಿಂತ ಜಾಸ್ತಿ ನೀವು ಹಾಕ್ದಾಗ ಮಾತ್ರ ನೀವು ಇನ್ನೂ ಹೆಚ್ಚಿಗೆ ಯಶಸ್ಸಾಗಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಹಳ ದೊಡ್ಡ ಯೋಜನೆಗಳನ್ನೆಲ್ಲ ನಿಮ್ಗೆಲ್ಲ ಅನೌನ್ಸ್ಮೆಂಟ್ ಮಾಡ್ತದೆ. ವಿತೌಟ್ ಗ್ಯಾರಂಟಿ, ಕೊಲೆಟ್ರಲ್ ಇಲ್ಲದೆ ನಿಮ್ಗೆಲ್ಲ ಸಾಲ ಕೊಡಬೇಕು ಅಂತ. ಆದ್ರೆ ಬ್ಯಾಂಕ್ ಅವರು ಸಹಕಾರ ಕೊಡ್ತಾ ಇಲ್ಲ. ಬರೀ ಯಾರು ಹೊಸದಾಗಿ ಮೊದಲು ಉದ್ಯೋಗಿಗಳಿದ್ದಾರೆ, ಇಂಡಸ್ಟ್ರೀಸ್ ಇದ್ದಾರೆ, ಅಂಥವ್ರು ಮಾತ್ರ ಪರ್ಫಾರ್ಮೆನ್ಸ್ ನೋಡಿ ಸ್ವಲ್ಪ ಸಹಕಾರ ಕೊಡ್ತಾರೆ. ಹೊಸಬ್ರಿಗೆ ಎನ್ಕರೇಜ್ಮೆಂಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದ್ರೆ ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಹೊಸ ಜನರೇಷನ್ ಕೂಡ ನೀವು ಅವಕಾಶವನ್ನು ಕೊಡಬೇಕು. ಕಾಂಪಿಟೇಷನ್ ಬೆಳಿಬೇಕು. ಎಲ್ಲಿ ಕಾಂಪಿಟೇಷನ್ ಇರ್ತದೋ ಅಲ್ಲಿ ಕ್ವಾಲಿಟಿ ಇರ್ತದೆ. ನಾವು ಮೊನ್ನೆ ತಾನೇ ನೀವೆಲ್ಲ ನಿಮ್ಮ ಲೇಬರ್ ಪ್ರಾಬ್ಲಮ್ ನನ್ನ ಹತ್ರ ತಿಳಿಸಿದ್ರಿ, ಬಂದು ನನ್ನ ಕರೆದಿ ನೀವು ನನಗೆ ತಿಳಿಸಿದ್ರಿ, ಈ ರೀತಿ ನಮ್ಮ ರಾಜ್ಯದಲ್ಲಿ ಲೇಬರ್ ಇದನ್ನ ಎನ್ಹಾನ್ಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ. ತಕ್ಷಣ ನಾನು ಚೀಫ್ ಮಿನಿಸ್ಟರ್ ಮಾತಾಡಿ ನಾನು ಲೇಬರ್ ಮಿನಿಸ್ಟರ್ಗೆ ನಾವು ಹೇಳಿದ್ದೇವೆ, ವಿತೌಟ್ ಅವರ್ ಕನ್ಸರ್ನ್ ಈಗೇನು ಪ್ರಿಲಿಮಿನರಿ ಸ್ಟೇಜಲ್ಲಿ ಇಟ್ಕೊಂಡಿರ್ಬೇಕೆ ಹೊರತು ನಮ್ದೆಲ್ಲ ಹೊರಗಡೆಗೆ ಶಿಫ್ಟ್ ಆಗೋಂಥ ವ್ಯವಸ್ಥೆ ಆಗಬಾರ್ದು ಅಂತೇಳಿ ನಾನು ಅವತ್ತು ಲೇಬರ್ ಮಿನಿಸ್ಟರ್ಗೆ ಹೇಳಿದ್ದೇನೆ, ಮುನಿಯಪ್ಪನವ್ರಿಗೂ ನೀವು ಯಾರು ಬಂದು ಎಕ್ಸ್ಪ್ಲೈನ್ ಮಾಡಿ, ಜೊತೆಗೆ ಒಂದು ಐದಾರು ಜನ ಹೋಗಿ ಕೆಲವು ಇಂಪಾರ್ಟೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಹತ್ರ ಹೋಗಿ ನೀವು ಡೆಲಿಗೇಷನ್ ಹೋಗಿ ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು. ಯಾಕೆಂದ್ರೆ ಇಲ್ಲಿಂದ ಆಂಧ್ರಾಗೆ ಯಾವ ರೀತಿ ಶಿಫ್ಟ್ ಆಗೋಕ್ಕೆ ಅವಕಾಶ ಇದೆ, ತಮಿಳ್ನಾಡಿಗೆ ಯಾವ ರೀತಿ ಶಿಫ್ಟ್ ಆಗೋಕ್ಕೆ ಚಾನ್ಸ್ ಇದೆ. ಇವೆಲ್ಲ ಕೂಡ ನೀವೆಲ್ಲ ನಮ್ಮ ರಾಜಕಾರಣಿಗಳು ಕೆಲವ್ರಿಗೆ ಅರ್ಥ ಆಗೋದಿಲ್ಲ. ನಾವೇನಾದ್ರು ಬರೀ I T B T ಮಾತ್ರ ಲೆಕ್ಕಾಚಾರ ಹಾಕೊಂಡು ಹೋಗ್ತಾರೆ. ಅದಕ್ಕೆ ನೀವು ಮಾಡಬೇಕು. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನಮ್ಮಲ್ಲೇ ನಾವು ಏನು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಎಂಪ್ಲಾಯ್ಮೆಂಟ್ನ ಬೇರೆ ಬೇರೆ ಥರ ನಾವು ತೆಗೆದುಕೊಂಡಿರ್ತೀವಿ. ಅವ್ರಿಗೆಲ್ಲ ನಾವು ಟೆಂಪ್ರರಿ ಬೇಸಿಸಲ್ಲಿ ತೆಗೆದುಕೊಂಡಿರ್ತೀವಿ. ಗೌರ್ಮೆಂಟ್ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೇನೆ. ಎಲ್ಲ ಅನಿಸ್ತು, ಆಯಿತು, ನಾವು ಯಾರು ಸೇವೆ ಮಾಡಬೇಕು, ಅದು ಅವಾರ್ಡ್ ಅವ್ರಿಗೆಲ್ಲ ಸೇರಿದ್ದು, ನಿಮ್ಮೆಲ್ಲರಿಗೂ ಕೂಡ ಸೇರಿದಂಥ ಅವಾರ್ಡು ಇದು. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಶುಭ ಆಗಲಿ. ಸೊ ಇಂಡಸ್ಟ್ರೀಸ್ಗೆ ಒಂದು ಹೊಸ ರೂಪ ಕಟ್ಟಬೇಕು, ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡಬೇಕು, ಬ್ಯಾಂಕ್ಗಳ ಸಹಾಯ ಮಾಡಬೇಕು. ನಾವು ಕೊಡುವಂಥ ಪಾಲಿಸಿ ಭಾಳ ಲಿಬರಲೈಸ್ ಆಗಿರಬೇಕು, ಆಕರ್ಷಣೆ ಆಗಿರಬೇಕು. ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಭಾಳ ಇನ್ನು ಆಕರ್ಷಣೆ ಕೊಡ್ತಾರೆ, ಬಟ್ ಅಲ್ಲಿ ಟ್ಯಾಲೆಂಟ್ ಇಲ್ಲ, ಅಲ್ಲಿ ಹ್ಯೂಮನ್ ರಿಸೋರ್ಸಸ್ ಇಲ್ಲ, ಕ್ವಾಲಿಟಿ ಇಲ್ಲ. ನಮ್ಮಲ್ಲಿ ಕೆಲವು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಲ್ಲಿ ಎಂತೆಂಥ ಮಿಸೈಲ್ಸ್ಗೆ ಇಲ್ಲಿ ತಯಾರು ಮಾಡೋಂಥ ಒಂದು ಟೆಕ್ನಾಲಜಿ ಶಕ್ತಿ ನಮ್ಮ ಹುಡುಗರುಗಳಿದೆ. ಅಷ್ಟು ಒಂದು ಇನ್ನೂರೈವತ್ತು ಇಂಜಿನಿಯರಿಂಗ್ ಕಾಲೇಜು, ಡಿಪ್ಲೊಮೊ, I T ಐಗಳು ಎಲ್ಲ ಕೂಡ ಇವತ್ತು ನಮ್ಮಲ್ಲಿರೋ ಟ್ಯಾಲೆಂಟು ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಇಂಜಿನಿಯರ್ಸು ಎಲ್ಲ ಕೂಡ ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಮಹೀಂದ್ರ ಇರ್ಬೋದು, ಜಿಂದಾಲ್ ಇರ್ಬೋದು, ನೀವು ಯಾರನ್ನೇ ತೆಗೆದುಕೊಳ್ಳಿ, ಎಲ್ಲ ಬೆಂಗಳೂರಲ್ಲೇ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಿರೋರು. ಸೊ ಹಂಗೆ ನಮ್ಮ ಮೊದಲಿಂದ ಕೂಡ ಒಂದು ದೊಡ್ಡ, ಮೊನ್ನೆ ನಾನು ಗುಬ್ಬಿಗೆ ಹೋಗಿದ್ದೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾನು ಇಂಜಿನಿಯರ್, ನಾನು ಇರಿಗೇಷನ್ ಮಂತ್ರಿ ಆದಮೇಲೆ ಅಲ್ಲಿ ಹೋಗಿ ಒಂದು ಅಕ್ವೆಡಕ್ನ ನಾನು ಹೊಸ ರೀಡಿಸೈನ್ ರೀಡಿಸೈನ್ ಮಾಡಿಸಿದ್ದೆ. ನೀವು ಹತ್ತುವರೆ ಕಿಲೋಮೀಟ್ರು ಒಂದು ಅಕ್ವೆಡಕ್ಟು ನೀವೆಲ್ಲ ಹೋಗಿ ನೋಡಬೇಕು, ಒಂದು ಟೂರಿಸಂ ಇದ್ದಂಗೆ. ಬಹುಶಃ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ನಲವತ್ತು ಹೈಟ್ ಮೀಟ್ರ್ ಹೈಟ್ ಮೇಲೆ ಅಕ್ವೆಡಕ್ಕು ಹತ್ತುವರೆ ಕಿಲೋಮೀಟ್ರು ರನ್ ಆಗ್ತದೆ. ನಿಮ್ಮ ಗಾಡಿ ಈ ಕಡೆಯಿಂದ ಆ ಕಡೆಗೆ ಒಂದು ಗಾಡೀಲಿ ಒಂದು ರೌಂಡ್ ಬರ್ಬೋದು. ಆ ರೀತಿ ನಮ್ಮಲ್ಲೆಲ್ಲ ಇಂಜಿನಿಯರ್ಸು, ಟೆಕ್ನಾಲಜಿ ಎಲ್ಲ ಕೂಡ ಇವತ್ತು ನಮ್ಮಲ್ಲೂ ಕೂಡ ವರ್ಲ್ಡ್ ಸ್ಟ್ಯಾಂಡರ್ಡ್ಸಲ್ಲಿ ಇವತ್ತು ಸಿದ್ಧತೆ ಆಗಿದೆ. ಅದೇ ನಮಗೆ ಆಸ್ತಿ. ಸೊ ನೀವು ಕೂಡ ಇಲ್ಲಿ ನಿಮಗೆ ಮಕ್ಕಳನ್ನ ಸ್ಕಿಲ್, ನಿಮ್ಮ ಏನು ಒಂದು ಇಂಡಸ್ಟ್ರಿಗೆ ಏನು ಬೇಕು ಅದನ್ನು ಸ್ಕಿಲ್ ಡೆವಲಪ್ಮೆಂಟ್ಗೆ ಇದೊಂದು ಟ್ರೈನಿಂಗ್ ಸೆಂಟರ್ ಮಾಡಿ, ಒಂದು ಎಕ್ಸಿಬಿಷನ್ ಸೆಂಟರ್ ಮಾಡಿ ಇವತ್ತು ಮಾಡ್ತಾ ಇದ್ದೀರಿ. ನಮ್ಮ ಪ್ರೋತ್ಸಾಹ ನಿಮ್ಗೆ ಇರ್ತದೆ. ಒಳ್ಳೇದಾಗಲಿ, ಇನ್ನು ಹೆಚ್ಚಿಗೆ ಉದ್ಯೋಗ ಸೃಷ್ಟಿ ಮಾಡಿ. ಯಾವಾಗಲೂ ನಾನು ಇವತ್ತು ಬಂದಿದ್ದು ಎಷ್ಟೇ ಕಷ್ಟ ಇದ್ರೂ ಯಾಕೆ ಬಂದೆ ಅಂತಂದ್ರೆ, ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಜೊತೆಲಿ ಇದೆ ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಸೊ ನಿಮಗೆಲ್ಲ ಕೂಡ ಒಳ್ಳೇದಾಗಲಿ. ಮತ್ತೆ ರಾಜಗೋಪಾಲ್ ಇರ್ಬೋದು ಮತ್ತು ಮಾಜಿ ಉಪಾಧ್ಯಕ್ಷರಾದಂಥ ಅಧ್ಯಕ್ಷರಾದಂಥ ಪೃಥ್ವಿರಾಜ್ ಇರ್ಬೋದು ಮತ್ತು ಅವರೆಲ್ಲ ಟೀಮ್ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದೆ. ಇದನ್ನು ಮುಂದುವರ್ಸ್ಕೊಂಡು ಹೋಗಿ, ಮುಂದಿನ ಅಧ್ಯಕ್ಷ ಕೂಡ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ಆಶಿಸಿ ನನ್ನ ಮಾತು ಮುಗಿಸ್ತೀನಿ. ನಾನು ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ದಯವಿಟ್ಟು ನನಗೆ ಕ್ಷಮಿಸಬೇಕು. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.